ಇನ್ನು ಬಸವರಾಜ ರಾಯರೆಡ್ಡಿ ಅವರ ಬಗ್ಗೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಹಗುರ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಳಪತಿಗಳಿಗೆ ಸಿಎಂ ಆರ್ಥಿಕ ಸಲಹೆಗಾರ ರಾಯರೆಡ್ಡಿ ತಿರುಗೇಟು ಕೊಟ್ಟಿದ್ದಾರೆ. ವಿಶ್ವದ ದೊಡ್ಡ ಆರ್ಥಿಕ ತಜ್ಞರ ಅಂತ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿಕೆ ಕೊಟ್ಟಿದ್ರು. ಇದರ ವಿರುದ್ಧ ಬಸವರಾಜ ರಾಯರೆಡ್ಡಿ ಗರಂ ಆಗಿದ್ದಾರೆ. ನಾನು ವಿಶ್ವದ ದೊಡ್ಡ ಆರ್ಥಿಕ ತಜ್ಞನೋ ಅಥವಾ ಯಾವುದೋ ಒಂದು ಗ್ರಾಮದ ಆರ್ಥಿಕ ತಜ್ಞನೋ, ಇದೆಲ್ಲ ಅವರಿಗೆ ಯಾಕೆ ಬೇಕು? ಏನಾದರೂ ಇದ್ರೆ ನನ್ನ ಜೊತೆಯಲ್ಲಿ ಅವರು ಚರ್ಚೆ ಚರ್ಚೆಗೆ ಕುಳಿತುಕೊಳ್ಳಿ. ನನಗೆ ಏನು ಗೊತ್ತಿದೆಯೋ ಅದನ್ನ ನಾನು ಮಾತನಾಡ್ತೀನಿ, ಅವರಿಗೇನು ಗೊತ್ತಿದೆಯೋ ಅವರು ಮಾತನಾಡಲಿ. ಎಲ್ಲರಿಗೂ ಅವರದೇ ಆದಂತಹ ನೈಪುಣ್ಯತೆ ಇರುತ್ತೆ. ಯಾರ ಬಗ್ಗೆಯೂ ಹಗುರವಾಗಿ ಮಾತನಾಡಬಾರ್ದು. ಎಚ್ ಡಿಕೆ ಹೇಳಿಕೆಗೆ ಸಿಎಂ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಾಲ್ಕು ದಾಖಲೆಯ ಬಜೆಟನ್ನು ಮಂಡನೆ ಮಾಡಿರ್ತಕ್ಕಂಥ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಆರ್ಥಿಕ ಸಲಹೆಗಾರರಾಗಿ ವಿಶ್ವದ ಎಕನಾಮಿಸ್ಟ್ ಅವರು, ತಜ್ಞರು ಅವರು ನಿನ್ನೆ ಎಂಥ ದೊಡ್ಡ ಸಾಹಸ ಮಾಡಿದ್ದಾರೆ ನಾಡಿನ ಜನತೆ ಪರವಾಗಿ. ಅವರಿಗೆ ಈಗ ಈ ಮುಖ್ಯಮಂತ್ರಿಗೆ ಆರ್ಥಿಕ ಸಲಹೆಗಾರರು ಯಾರಾದರೂ ಎಕನಾಮಿಕಲಿ ಆರ್ಥಿಕ ತಜ್ಞರನ್ನ ಇವತ್ತಿನ ಈ ಐದು ಗ್ಯಾರಂಟಿಯ ಹೊಡೆತ ಏನಿದೆ ನಿಮಗೆ ಸರಿಪಡಿಸ್ಕೊಳ್ಳಿಕ್ಕೆ ಅನುಭವ ಇರತಕ್ಕಂಥ ಒಬ್ಬ ಆರ್ಥಿಕ ತಜ್ಞನ ನೀವು ನೇಮಕ ಮಾಡ್ಕೊಂಡಿದ್ರೆ ಸೆಲ್ಯೂಟ್ ಮಾಡ್ತಿದ್ದೆ ನಿಮಗೆ ಸಿದ್ದರಾಮಯ್ಯನವರೇ. ಇವೇನು ಗಂಜಿ ಕೇಂದ್ರಗಳ ಸರ್ಕಾರದ ಈ ರೀತಿಯ ತೀರ್ಮಾನಗಳು ಅದನ್ನು.
ನೋಡಿ, ಕುಮಾರಸ್ವಾಮಿಯವರು ವಿಶ್ವದ ಆರ್ಥಿಕ ತಜ್ಞರು, ನಾನು ಗ್ರಾಮದ ವಿಶ್ವದ ಗ್ರಾಮದ ಆರ್ಥಿಕ ತಜ್ಞರು. ಅವ್ರಿಗೆ ಯಾಕೆ ಬೇಕು? ಅವ್ರಿಗೆ ಯಾಕೆ ಬೇಕು? ನನ್ನ ಜೊತೆ ಕೂತ್ಕೊಳ್ಳಿ ಕುಮಾರಸ್ವಾಮಿ. ನನಗೇನು ಗೊತ್ತಿದೆ ನಾನು ಮಾತಾಡ್ತೇನೆ, ಅವ್ರಿಗೇನು ಗೊತ್ತಿದೆ ಅವ್ರಿಗೆ ಮಾತಾಡ್ತೇನೆ. ಕಮೆಂಟ್ ಮಾಡೋದು ಮುಖ್ಯ ಅಲ್ಲ. ಇವ್ರೇನು ಭಾಳ ಆಗಾರ ತಜ್ಞರ? ಅವೆಲ್ಲ ಹಂಗೆಲ್ಲ ಮಾತಾಡ್ಬಾರ್ದು. ಅವ್ರು ಹಂಗೆ ಹೇಳಿದ್ರೆ ತಪ್ಪು. ಯಾವ ಅರ್ಥದಲ್ಲಿ ಕುಮಾರಸ್ವಾಮಿ ಹೇಳಿದಾರೆ ಗೊತ್ತಿಲ್ಲ ನನಗೆ. ಹಾಗೆಲ್ಲ ಹೇಳಬಾರ್ದು. Every one have their own knowledge. ಪ್ರತಿಯೊಬ್ಬರಿಗೂ ನಿಮ್ಮದೇ ಆದ, ಈಗ ನೀವಿದ್ದೀರಿ, ಏ ನೀವೇನು ದೊಡ್ಡ ಶಾಣೆನ ಅನ್ನೋಕ್ಕಾಗುತ್ತಾ ನಾನು? ನೀವು ನಿಮ್ಮದೇ ಆದಂಥ ನೈಪುಣ್ಯತೆ ಇದ್ದೇ ಇರುತ್ತೆ. Every man have their own knowledge and wisdom. ಹಾಗೆಲ್ಲ ಹಗುರವಾಗಿ ಮಾತಾಡಬಾರ್ದು. ನೋಡಿ, ಕುಮಾರಸ್ವಾಮಿಯವರು ವಿಶ್ವದ ಆರ್ಥಿಕ ತಜ್ಞರು, ನಾನು ಗ್ರಾಮ.